ಶತಾಯ ಗತಾಯ ಜಂಗಿ ಕುಸ್ತಿ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷ ನೇಹಾ ಪ್ರಕರಣವನ್ನು ಐಸೋಲೇಟೆಡ್ ಪ್ರಕರಣವಾಗಿ ಕೈಗೆತ್ತಿಕೊಂಡು ಹೆಣದ ಮೇಲೆ ಧರ್ಮ ರಾಜಕಾರಣವನ್ನ ಮಾಡ್ತು. ಯಾಕೆಂದ್ರೆ ನೇಹಾನನ್ನ ಕೊಲೆ ಮಾಡಿದ್ದು ಒಬ್ಬ ಮುಸ್ಲಿಂ ಯುವಕ ಅನ್ನೋ ಕಾರಣಕ್ಕೆ. ಅದೇ ಸಂದರ್ಭದಲ್ಲಿ ರುಕ್ಸಾನನ್ನ ಕೊಲೆ ಮಾಡಿದ್ದು ಪ್ರದೀಪ್ ಎನ್ನುವ ಹಿಂದೂ ಯುವಕ. ಇಲ್ಲಿ ನಾವು ಮುಸ್ಲಿಂ ಹಿಂದೂ ಅಂತಲ್ಲ ನೋಡಬೇಕಾಗಿದ್ದು, ಇರಿದ ಚೂರಿಗೆ ಧರ್ಮವೂ ಇಲ್ಲ, ಜಾತಿಯೂ ಇಲ್ಲ. ಅಲ್ಲಿರೋದು ಆಕ್ರೋಶ, ಕಾಮ, ಗಂಡಾಳ್ವಿಕೆಯ ಒಂದು ಆ ಧೋರಣೆ ಮಾತ್ರ ಅಂತ ಅನ್ನೋದನ್ನ ಮಾಡ್ದೇನೆ ಬೀದಿ ಬೀದಿಯಲ್ಲೇ ಹೋಗಿ ಹೋರಾಟ ಮಾಡಿದ್ರು. ಸಂಸತ್ತಿಗೆ ಕಂಟೆಸ್ಟ್ ಮಾಡ್ತಾ ಇರುವಂತಹ ಶೋಭಾ ಕರಂದ್ಲಾಜೆ ಅಂತವರು ಇದೇ ಫ್ರೀಡಂ ಪಾರ್ಕಲ್ಲಿ ಬಂದು ಕೂತ್ಕೊಂಡು ಹೋರಾಟವನ್ನ ಮಾಡಿದ್ರು. ಆದ್ರೆ ಅದೇ ಜನ ನೂರಾರು ಮಹಿಳೆಯರ ಘನತೆಯ ಪ್ರಶ್ನೆಯಾಗಿರುವ ಹಾಸನದ ಲೈಂಗಿಕ ಹಗರಣ, ಪೆನ್ ಡ್ರೈವ್ ಹಂಚಿಕೆಯ ಬಗ್ಗೆ ಚಕಾರ ಎತ್ತಿಲ್ಲ ಅಂತ ಅನ್ನೋದು ನಮಗೆ ನೀವು ಯಾವ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ, ಈ ದೇಶದ ಸಂವಿಧಾನದ ಅಡಿಯಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವಂತಹ ಅರ್ಹತೆ ನಿಮಗಿಲ್ಲ ಅಂತ ಹೇಳೋದಕ್ಕೆ ನಾವು ಬಯಸ್ತೀವಿ. ನಾವೆದ್ದು ನಿಲ್ಲದಿದ್ದರೆ ಗ್ರೂಪ್ ಆಫ್ ಆರ್ಗನೈಸೇಷನ್ಸು, ವ್ಯಕ್ತಿಗಳು ಎಲ್ಲರೂ ಅಂದರೆ ಸಮಾನ ಮನಸ್ಕರು, ಸಂವಿಧಾನ ಪ್ರೇಮಿಗಳು, ಜೀವ ಪ್ರೇಮಿಗಳು ಸೇರಿ ಇವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇರೋ ಅಂಥದ್ದು. ಒಂದು ಹಾಸನದ ಲೈಂಗಿಕ ಹಗರಣ ಮತ್ತು ಪೆನ್ ಡ್ರೈವ್ ಹಂಚಿಕೆ ವಿಷಯಗಳ ಬಗ್ಗೆ ನಮಗೆ ಆಕ್ರೋಶ ಇದೆ. HD Revanna ಮಾಜಿ ಸಚಿವರು, ಹಾಲಿ ಶಾಸಕರು, ಪ್ರತಿಷ್ಠಿತ ಕ್ಷೇತ್ರದ ಪ್ರತಿಷ್ಠಿತ ವ್ಯಕ್ತಿ ಅಂತ ಕರೆಸಿಕೊಳ್ತಾ ಇರೋರು ನಿರೀಕ್ಷಣಾ ಜಾಮೀನನ್ನ ಹಾಕ್ತಾರೆ. ನಿರೀಕ್ಷಣಾ ಜಾಮೀನಿಗೆ ಸರ್ಕಾರ ಅಬ್ಜೆಕ್ಷನ್ ಹಾಕುವ ಬದಲು ಅವ್ರ ಮೇಲಿರೋದು ಆ ಜಾಮೀನು ಸಿಗಬಹುದಾದಂತಹ ಕ್ಲಾಸುಗಳು ಅಂತ ಅವರನ್ನ ಬಂಧಿಸೋದಿಲ್ಲ ಅಂತ ಹೇಳುತ್ತೆ. ನಿರೀಕ್ಷಣಾ ಜಾಮೀನಿನ ಅರ್ಜಿಯನ್ನ ವಾಪಸ್ ತಗೋತಾರೆ. Prajwal Revanna ಮಾಜಿ ಸಂಸದರು, ಹಾಲಿ ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡಿದವರು, ಪ್ರಕರಣದ ಮುಖ್ಯ ರೂವಾರಿ ಅಂತ ಹೇಳಲಾಗ್ತಾ ಇದೆ. ಅವರು ಚುನಾವಣೆ ಮುಗಿದ ತಕ್ಷಣ ವಿದೇಶಕ್ಕೆ ಹಾರಿದ್ದಾರೆ ಅಂತ ಸುದ್ದಿ ಬರ್ತದೆ. ಸೊ ಏನ್ ನಡೀತಾ ಇದೆ ಈ ದೇಶದಲ್ಲಿ ಅನ್ನೋದು ನಮ್ಮ ಪ್ರಶ್ನೆ. ಮಹಿಳೆಯರ ಘನತೆಯ ಬದುಕನ್ನ ಖಾತ್ರಿಪಡಿಸಬೇಕು ಅಂತ ಸಂವಿಧಾನ ಹೊರಿಸಿರುವಂತಹ ಹೊಣೆಗಾರಿಕೆ ಈ ದೇಶದ ಸರ್ಕಾರದ ಮೇಲಿದೆ, ನ್ಯಾಯಾಂಗದ ಮೇಲೂ ಇದೆ. ಇಂತಹ ಒಂದು ಕೆಟ್ಟ ಪ್ರಕರಣ, ಅತ್ಯಂತ ಸೂಕ್ಷ್ಮವಾದ ಸಂಗತಿಗಳಿದ್ದಾವೆ. ಹಾಗಿದ್ದೂ ಕೂಡ ನ್ಯಾಯಾಲಯ ಜಾಮೀನನ್ನ ತಗೋಬೇಕಾದ ಅಗತ್ಯ ಇಲ್ಲ ಅಂತನ್ನುವಂತಹ ತೀರ್ಪಿಗೆ ಬಂದ್ಬಿಡ್ತದೆ, ಅಂತಹ ಒಂದು ತೀರ್ಮಾನ ಮಾಡ್ಬಿಡ್ತದೆ ಅಂತಂದ್ರೆ ಸುರಕ್ಷತೆ ಎಲ್ಲಿ ಹುಡುಕೋಣ ಅಂತನ್ನುವಂತಹ ಪ್ರಶ್ನೆ ಇದೆ. ಎರಡನೇದಾಗಿ, ಈ ನೆಲದಲ್ಲಿ ಹಲವಾರು ವರ್ಷಗಳಿಂದ ಆಯ್ಕೆ ಸ್ವಾತಂತ್ರ್ಯದ ಮೇಲಿನ ದಾಳಿ ನಡೀತಾ ಇದೆ. ಆ ನೆಲೆಯಲ್ಲಿ ತನ್ನ ಇಷ್ಟ ಇಲ್ಲ ಅಂತ ಹೆಣ್ಮಗಳು ಹೇಳಿದ್ರೆ ಆಕೆಯನ್ನ ಪ್ರೀತಿಸ್ತೀನಿ ಅಂತ ಹೇಳೋನಿಂದ ದಾಳಿಗೊಳಗಾಗ್ತಾಳೆ. ಇಲ್ಲ ಪ್ರೀತಿಸ್ತೀನಿ ಅಂತಂದ್ರೆ ಮನೆಯ ಅಂತಸ್ತು, ಜಾತಿ, ಧರ್ಮದ ಕಾರಣಕ್ಕಾಗಿ ಪೋಷಕರಿಂದಲೂ ಹಲ್ಲೆಗೊಳಪಡ್ತಾಳೆ ಅನ್ನುವ ಸ್ಥಿತಿ. ನೇಹಾ ಪ್ರಕರಣ ಅಂಥದ್ದೊಂದು. ಆ ನೇಹಾ ಪ್ರಕರಣ ಇರಬಹುದು, ಅಥವಾ ಬೆಂಗಳೂರಲ್ಲಿ ನಡೆದಂತಹ ರುಕ್ಸಾನ ಸುಟ್ಟು ಕರಕಲಾದಂತಹ ಬಾಡಿ ಬೆಂಗಳೂರು ಹೊರವಲಯದಲ್ಲಿ ಸಿಕ್ಕತ್ತೆ. ಸಾಯಿಸಿದ್ದು ಅವಳನ್ನ ಪ್ರದೀಪ್ ಅನ್ನುವಂತಹ ಒಬ್ಬ ವ್ಯಕ್ತಿ. ಆಕೆನ ಮದುವೆ ಮಾಡ್ಕೋತೀನಿ ಅಂತ ಮೋಸ ಮಾಡಿ ಒಂದು ಮಗುವೂ ಆದಮೇಲೆ ಆಕೆ ತನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಬಲವಂತ ಮಾಡಿದ್ಲು ಅನ್ನೋ ಕಾರಣಕ್ಕೆ ಅವಳನ್ನ ಸುಟ್ಟು ಸಾಯಿಸ್ತಾನೆ. ಹಾಗೇನೆ ದೀಪಾ ಪ್ರಕರಣ ಇರ್ಬೋದು, ಇಂತಹ ಹಲವು ಪ್ರಕರಣಗಳಿದ್ದಾವೆ. ಇಂತಹ ಎಲ್ಲ ಪ್ರಕರಣಗಳಿಗೆ ನಾವು ನ್ಯಾಯವನ್ನ ಕೇಳ್ತೀವಿ. ಆದರೆ ಈ ನೆಲದಲ್ಲಿ ಮೂರನೇ ಬಾರಿ ಅಧಿಕಾರಕ್ಕೆ ಬರಕ್ಕೆ ಅಂತ ಶತಾಯ ಗತಾಯ ಜಂಗಿ ಕುಸ್ತಿ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷ ನೇಹಾ ಪ್ರಕರಣವನ್ನು ಐಸೋಲೇಟೆಡ್ ಪ್ರಕರಣವಾಗಿ ಕೈಗೆತ್ತಿಕೊಂಡು ಹೆಣದ ಮೇಲೆ ಧರ್ಮ ರಾಜಕಾರಣವನ್ನ ಮಾಡ್ತು. ಯಾಕೆಂದ್ರೆ ನೇಹಾನನ್ನ ಕೊಲೆ ಮಾಡಿದ್ದು ಒಬ್ಬ ಮುಸ್ಲಿಂ ಯುವಕ ಅನ್ನೋ ಕಾರಣಕ್ಕೆ. ಅದೇ ಸಂದರ್ಭದಲ್ಲಿ ರುಕ್ಸಾನನ್ನ ಕೊಲೆ ಮಾಡಿದ್ದು ಪ್ರದೀಪ್ ಎನ್ನುವ ಹಿಂದೂ ಯುವಕ. ಇಲ್ಲಿ ನಾವು ಮುಸ್ಲಿಂ ಹಿಂದೂ ಅಂತಲ್ಲ ನೋಡಬೇಕಾಗಿದ್ದು. ಇರಿದ ಚೂರಿಗೆ ಧರ್ಮವೂ ಇಲ್ಲ, ಜಾತಿಯೂ ಇಲ್ಲ. ಅಲ್ಲಿರೋದು ಆಕ್ರೋಶ, ಕಾಮ, ಗಂಡಾಳ್ವಿಕೆಯ ಒಂದು ಆ ಧೋರಣೆ ಮಾತ್ರ ಅಂತ ಅನ್ನೋದನ್ನ ಮಾಡ್ದೇನೆ ಬೀದಿ ಬೀದಿಯಲ್ಲೇ ಹೋಗಿ ಹೋರಾಟ ಮಾಡಿದ್ರು. ಸಂಸತ್ತಿಗೆ ಕಂಟೆಸ್ಟ್ ಮಾಡ್ತಾ ಇರುವಂತಹ ಶೋಭಾ ಕರಂದ್ಲಾಜೆ ಅಂತವರು ಇದೇ ಫ್ರೀಡಂ ಪಾರ್ಕಲ್ಲಿ ಬಂದು ಕೂತ್ಕೊಂಡು ಹೋರಾಟವನ್ನ ಮಾಡಿದ್ರು. ಆದರೆ ಅದೇ ಜನ ನೂರಾರು ಮಹಿಳೆಯರ ಘನತೆಯ ಪ್ರಶ್ನೆಯಾಗಿರುವ ಹಾಸನದ ಲೈಂಗಿಕ ಹಗರಣ ಪೆನ್ ಡ್ರೈವ್ ಹಂಚಿಕೆಯ ಬಗ್ಗೆ ಚಕಾರ ಎತ್ತಿಲ್ಲ ಅಂತ ಅನ್ನೋದು ನಮಗೆ ನೀವು ಯಾವ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ, ಈ ದೇಶದ ಸಂವಿಧಾನದ ಅಡಿಯಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವಂತಹ ಅರ್ಹತೆ ನಿಮಗಿಲ್ಲ ಅಂತ ಹೇಳೋದಕ್ಕೆ ನಾವು ಬಯಸ್ತೀವಿ. ಇದರ ಜೊತೆಗೆ ಇಡೀ ಪ್ರಕರಣದಲ್ಲಿ ಕರ್ನಾಟಕ ಸರ್ಕಾರ ಕೇವಲ ಮಾತಾಡ್ತಾ ಇದೆ, ಆದರೆ ಕೃತಿಯಲ್ಲಿ ತಗೋಬೇಕಾದಂತಹ ಕ್ರಮಗಳನ್ನು ತಗೋತಾ ಇಲ್ಲ ಅಂತನ್ನೋದು ಇವತ್ತು HD Revanna ಅವರ ನಿರೀಕ್ಷಣಾ ಜಾಮೀನಿನ ಸಂದರ್ಭದಲ್ಲಿ ಜಾಮೀನು ಕೊಡಬಾರ್ದು ಅಂತ ಅಬ್ಜೆಕ್ಷನ್ ಮಾಡದೇನೆ ನಿರೀಕ್ಷಣಾ ಜಾಮೀನು ತಗೊಳ್ಳೇಬೇಕಾಗಿಲ್ಲ ಅನ್ನುವ ಸ್ಥಿತಿ ಬಂತಲ್ಲ, ಇದು ಅಕ್ಷಮ್ಯ ಅಪರಾಧ ಸರ್ಕಾರದ ಕಡೆಯಿಂದ ಆಗ್ತಾ ಇರೋದು ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಹಾಗಾಗಿ ಈಗ ಮತ್ತೊಂದು ಪ್ರಕರಣದಲ್ಲಿ ದಾಖಲಾಗಿದೆ HD Revanna ಅವ್ರ ಮೇಲೆ ಕಿಡ್ನ್ಯಾಪ್ ಪ್ರಕರಣ. ಅದರಲ್ಲಿ ಅವರ ಮತ್ತೆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕ್ತಾ ಇದ್ದಾರೆ ಅಂತ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಕನಿಷ್ಠ ಅಲ್ಲಿಯಾದ್ರೂ ಅವರಿಗೆ ಜಾಮೀನು ಸಿಗಲಾರದ ಥರದಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಮತ್ತು ನಮ್ಮ ಘನತೆಯ ಬದುಕನ್ನು ಕಾಪಾಡೋದಕ್ಕೆ ಸರ್ಕಾರದ ಜವಾಬ್ದಾರಿ ಅದು ಅಂತ ಹೇಳೋಕ್ಕೆ ಬಯಸ್ತೀವಿ. ರಕ್ಷಣೆ ಕೊಡೋದಕ್ಕೆ ಯಾರು ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು, ಅದನ್ನು ಕಿತ್ಕೋಬೇಡಿ ಅಂತ ಹೇಳೋದಕ್ಕೆ ನಾವು ಬಯಸೋದಕ್ಕಾಗಿ ಇಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದೀವಿ.